ಅಲ್ಲ ಕಣತ್ತೆ, ಮಾವಂಗೊಬ್ಬನ್ಗೆ ಬಟ್ಟೆ ಇಟ್ಟಿದ್ದಿಲ್ಲತ್ತೆ, ಯಾಕತ್ತೆ ಹೊಸ ಬಟ್ಟೆ ಇಟ್ಬಿಟ್ಟು ಮಾವನೊಬ್ಬನ ಹುಡುಗನ ಪಕ್ಕ ನಿಲ್ಸಿದಿ, ನೀನು ಸೀರೆ ಉಟ್ಕೊಂಡು ಹೋಗಿಲ್ಲ ಯಾಕತ್ತೆ? ಇವ್ರಿಬ್ರು ಅಕ್ಕ ತಂಗಿರು ನೋಡಿ ಹುರ್ಕ ಬರ್ದೆ ನನ್ನ ಮಾಯಪ್ಪನ. ಹ್ಞೂ, ನನ್ನ ಗಂಡ ಯಾವ್ದೊಂದಕ್ಕೂ ಬಟ್ಟೆ ಸರಿಯಾಗಿ ಹಾಕೋಲ್ಲ ಹಾಕೋಲ್ಲ, ತೂತ್ ಬಿದ್ದಿರೋ ಬಟ್ಟೆನೇ ಹಾಕಂತಾರೆ ಅಂತಾರೆ. ಅದಕ್ಕೆ ಅಳಿನ ಪಕ್ಕ ನಿಂತ್ಕೊಳ್ಳಿ ನಾನು ಹೇಳೋವರೆಗೂ ಅಂತೇಳಿ ಅಲ್ಲ ನಿಲ್ಸಿನಿ. ನಿಮ್ಮ ಮಾವಿತ್ತ ಬರ್ಗಿರೋಕಿಲ್ಲ, ಅಲ್ಲ ನಿಂತಿರ್ತಾನೆ. ಅಲ್ಲ ಕನಕ, ಇದ್ಯಾವ ಸೀಮೆ ಮದ್ವೆ ಅಕ್ಕ? ಹಾಂ, ಒಂದೊಂದು ಜೊತೆ ಬಟ್ಟೆ ತೆಗ್ದಿಲ್ಲ ಯಾರಿಗೂ ಏನಿಲ್ಲ, ಒಳ್ಳೆ ಪುಡ್ಕೋಸಿ ನಿಲ್ಸ್ದಂಗೆ ನಿಲ್ಸವ್ರು, ಇದೆಂತ ಮದ್ವೆ? ಹಾಂ ನೋಡ, ನಾನು ನಮ್ಮ ಅಕ್ಕನ ಮಗಳು ಮದುವೆಗೆ ಬಟ್ಟೆ ತೆಗಿತಾರೆ ಅಂತ ನಾನು ಖುಷಿ ತೆಗೆದೆ ಪಟ್ಟಿದೆ, ಸೀರೆ ತೆಗಿತಾರೆ ಅಂತೇಳಿ ಅವಳು ತಕೊಂಡಿಲ್ಲವ ಬೀಗ್ತಿ ಅದವಳುವೆ. ನಿನ್ನ ಗಂಡ ಒಬ್ಬನೇ ನೋಡು. ಹ್ಞೂ, ಒಳ್ಳೆ ಜೋಕುಮಾರ್ ಜೋಳ ಹೊರ ನಂಗೆ ಹುಡುಗನ ಪಕ್ಕ ಏನು ಗಂಡು ಹುಡುಗ ಇವನೇ ಮದುವೆ ಗಂಡನ ಥರ ನಿಂತವನ. ಹಾಂ, ಪುರೋಹಿತನು ತಾಳಿ ಕಟ್ಟಿಸ್ಬಿಟ್ಟು ಹೋದ. ಅದೇನೋ ಊರು ಜನ ಎಲ್ಲ ಬಂದು ನೋಡ್ಬೇಕಂತೆ. ಹಾಂ, ಅವ್ರ ಸೊಸೆನೋ ಅವ್ರ ಮಗನು ನೋಡ್ಕೊಂಡು ಹೋಲಿ ಸುಮ್ಕೊತ್ಕ. ನನಗಂತೂ ಇಷ್ಟವೇ ಇದ್ದಿಲ್ಲ. ಹಾಂ, ನನ್ನ ಮಗಳು ಅವನ ಕೊಡ್ಕ ಏನು ಮಾಡ್ತಿ, ಎಲ್ಲ ಒಪ್ಕೊಂಡ್ವಲ್ಲ ನಾಯಿಗಳು ಹೊತ್ತಾಗ ಮಾಡ್ಕೊಂಡು ಹೆಂಗಾರ ಸಾಯ್ಲಿ ಅಂದ್ಬಿಟ್ಟು ಸುಮ್ಮನಾದೆ.
ಅಲ್ಲ ಕಣಕ, ಬಾವೆಲ್ಲೋದ್ನಕ ಕಾಣ್ತಾನೆ ಇಲ್ಲ ಬಾಬಾ. ಹಾಂ, ಅವ್ರ ಗಂಡನೂ ಕಾಣ್ತಿಲ್ಲ, ಇವ್ರ ಅಣ್ಣನೂ ಬಾವನೂ ಕಾಣ್ತಿಲ್ಲ, ಎಲ್ಲೋದ್ರು? ಏನಲ್ಲ ಮಾವ, ಹಾಂ ನಮ್ಮ ಅಕ್ಕನ ನೋಡ್ಲ ಹೆಂಗೆ ಹೊಳಿತಾವಳೆ ಪಳ ಪಳ ಪಳ್ನೆ. ಆದ್ರೆ ನಮ್ಮ ಬಾವನ ಮಕ್ದಾಗ ನಗುನೇ ಇಲ್ವಲ್ಲ, ಹೇಳಲ್ಲ ಒಂಚೂರು ನಗು ಅಂತೇಳಿ. ಲೋ ಬರ್ಡೇ ನಗಲ ಒಂಚೂರು ಮನೋಜ. ಹ್ಞೂ, ಮಂದಿ ಎಲ್ಲ ನಗ್ತಾರೆ ಆಮ್ಯಾಗ. ನೋಡು, ಮದ್ವೆ ಹೆಣ್ಣು ನೋಡಿದ್ರೆ ಕಿಲ ಕಿಲ್ಲ ನಗ್ತೈತಿ, ಮದ್ವೆ ಗಂಟ ಎಲ್ಲೋ ಒಪ್ಕೆನೆ ಇದ್ದಿಲ್ವೇನೋ ಅಂತೇಳಿ ಆ ಆಡ್ಕಂತಾರೆ ನಗ್ಲ. ಅಲ್ಲಲ್ಲ ನಮ್ಮ ಮಾವನ್ ನೋಡ, ಏನ್ ಮಾವು, ಆ ಅತ್ತೆನ ಬಗ್ಲ ನಿಲ್ಸ್ಕೋಬೇಕಿತ್ತು, ಪಾರ್ವತಮ್ಮ ರಾಜ್ಕುಮಾರ್ ಕಣ್ಣಂಗ್ ಕಾಣ್ತಿದ್ರಲ್ಲ. ಬೇಡ ಸುಮ್ಕಿರಲ್ಲ ಯಾವ ಪಾರ್ವತಮ್ಮ. ಹಾ, ಮೊದ್ಲು ಪಾರ್ವತಮ್ಮ ಇದ್ದಂಗೆ ಇದ್ರೇನೋ, ಇವಾಗ ಇಡಂಬಿ ಆದಂಗೆ ಆಗೋಳೆ ಬೇಡ. ಹಾ, ಮನೆ ಆಳ್ರು ಮನೆ ಆಳ್ರು ನಾ ಪಕ್ಕ ನಿಲ್ಸ್ಕೋಬಾರ್ದು ಬಗ್ಲಗ. ಅಲ್ಲೇ ನಿಮ್ ಚಿಕ್ಕವ ಅವಳಲ್ಲ, ಅಲ್ಲೇ ನೋಡ್ಕ. ಹಾ, ಅಲ್ಲಿ ನಿಮ್ ಚಿಕ್ಕತ್ತೆ ಅವಳಲ್ಲ, ಅವಳಿಗೆ ನಿಮ್ ಚಿಕ್ಕತ್ತನಿಗೆ ಪಾರ್ವತಮ್ಮ ನನ್ಗೀಗ. ಇನ್ನೊಬ್ಳು ಇಡಂಬಿ ಇಡಂಬಿ ಇದ್ದಂಗೆ ಹೆಂಗೋ. ಬಿಡುವ ತಗ, ಯಾಕೆ ಮಾತಾಡ್ಬೇಕು? ನನ್ನ ಅಳಿಯಂಗೂ ಮಗಳಿಗೂ ಆಶೀರ್ವಾದ ಮಾಡ್ರಪ್ಪ ಎಲ್ಲಾರು.
ನನಗಿಂತ ಚಲೋ ಹುಡುಗಿ ಸಿಕ್ತಿದ್ರೇನೆ ಇವನ್ಗೆ? ಏನು ಆಡ್ಕೊಂಡು ನಗ್ತಾನ. ಹ್ಞೂ, ನಾನೇ ಮೂರು ಹೆಣ್ಮಕ್ಳು ಎತ್ಕೊ, ಎರಡು ಹೆಣ್ಣು ಒಂದು ಗಂಡು ಎತ್ಕೊಟ್ರದು, ಅದನ್ನು ಮರ್ತಬಿಟ್ಟು ನಾನು. ಏನು ಇವಾಗ ಬಂದವಳು ಬಸ್ರಿ ಅನ್ಬಿಟ್ಟು ಏನು ಇಲ್ದಿರೋದೆಲ್ಲ ಮಾತಾಡ್ತಾನೆ. ಹಾಂ, ಮಕ್ಳಿಗೆ ಮಕ್ಳಾಗ ಟೈಮಾಗ ಮೊಮ್ಮಕ್ಳು ಎತ್ಕೊ ಆಡ್ಸೋ ಟೈಮಾಗ ತಾನು ತಂದೆ ಆಯ್ತಾನಲ್ಲ, ಅದಕ್ಕೆ ದಿಮಾಗ್ ಜಾಸ್ತಿ. ಕೊಬ್ಬಲ್ ಆಡ್ತಾನೆ, ಕೊಬ್ಬಲ್ಲಿ ಬೇವರ್ಸಿ ನನ್ನ ಮಗ. ಆಡ್ಲಿ ಆಡ್ಲಿ, ಮನೆಯಾಗ ಕೊಬ್ಬೆಲ್ಲ ಅಳಿಸ್ತೀನಿ, ನಂಗೆ ಗೊತ್ತೈತಿ. ನಮ್ಮ ಮತ್ತೆ ಒಬ್ಬಾಕಿ ಬರಲಿ, ಕಾಸಿಗೆ ಹೋಗೋಳೆ ಕಾಸಿಗ. ಹಾಂ ಆಯಮ್ಮ ಕಾಸಿ ಅಲ್ಲಿ ಇಲ್ಲಿ ಸುತ್ತಕ್ಕೆ ಚೆನ್ನಾಗಿ ಹೋಯ್ತಾಳ, ಬಂದೇ ಇಲ್ಲ ಇನ್ನ, ಬರ್ಲಿ ಬರ್ಲಿ ಆಮ್ಯಾಗ ಐತಿ.
ಬುಡಪ್ಪಯ್ಯ, ಅವನ್ನ ಎಷ್ಟಂತ ರೇಗಿಸ್ತೀಯ ಇವಾಗ? ರೇಗಿಸ್ಬಿಡುದು ಹೆಂಗೆ ಹೋದ್ರು ಮೊದಲೇ ಹೆಂಡ್ರು ಅನ್ನೋ ಪ್ರೀತಿ ಇದ್ದೇ ಐತಿ ಬಿಡು. ಇಬ್ರು ಇರ್ತೀರಿ ಜೋಕುಮಾರ ನೀನು. ನೋಡ ನೋಡ, ಎಲ್ಲಾರ್ಗೂ ಅದೇ ಬಟ್ಟೆ ಇಕ್ಕಿಸ್ಬಿಟ್ಟು ನೀನು ಮಾತ್ರ ಚಲೋದ ಬಟ್ಟೆ ಇಕ್ಕಂದು ಏನು ಒಳ್ಳೆ ರಾಜ್ಕುಮಾರಪ್ಪ ಕಂಡಂಗೆ ಕಾಣ್ತಿದ್ದೆ ಬುಡಪ್ಪ ನೀನಂತೂ. ಹ್ಞೂ, ಜೋಕುಮಾರ್ ಜೋಳವರ ಇಬ್ರು ಇರ್ತೀರಿ ಜೋಕುಮಾರ.
ಹಾಯ್ ವೀಕ್ಷಕರ, ಅಂತ ಇಂತುವೆ ನನ್ನ ಮಗ ಸೊಸೆದು ಮದುವೆ ಮಾಡ್ಬಿಟ್ಟೆ. ಹ್ಞೂ, ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ಇದಕ್ಕೆ ಕಾಲನೇ ಕೊಡ್ಬರ್ಲಿಲ್ಲ ಎರಡು ತಿಂಗಳಿಂದ ನಾನು. ಅದಕ್ಕೆ ಜೈರವಣಿಂದುವೆ ಮನಜಂದುವೆ ಮದುವೆ ಮಾಡಿ ಮುಗಿಸ್ಬಿಟ್ಟೆ. ಹೆಂಗೆ ಕಾಣಿಸ್ತಾರೆ ನಮ್ಮ ಮಗ ಸೊಸೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಮದುವೆಗೆ ಆಶೀರ್ವಾದ ಮಾಡಿ, ನಮ್ಮ ಮಗ ಸೊಸೆ ನೂರು ಕಾಲ ಚಿಂಗೆ ಸುಖವಾಗಿರಲಿ ಅಂತೇಳಿ. ಹೊಸ ನೀರು ಬಂದಾಗ ಹಳೆ ನೀರು ಮರಿಬಾರ್ದಂತೆ. ಹಾಂ, ಹಂಗೆ ಹೊಸ ಬಟ್ಟೆ ಬಂತು ಅಂದ್ಬಿಟ್ಟು ಹಳೆ ಬಟ್ಟೆ ಯಾವತ್ತು ಮಾಡಿಬಾರ್ದಂತೆ. ಕಟ್ಕೊಂಡೋಳು ಕೊನೆವರೆಗೂ, ಈಗ ಬಂದೋಳು ಇರೋವರೆಗೂ ಮಾತ್ರ ತಿಳ್ಕಂದ್ರೆ ಚೆನ್ನಾಗಿರ್ತವೆ. ಹಾಂ, ನನ್ನ ಬಗ್ಗೆ ಎಷ್ಟಂತ ಮಾತಾಡ್ತಿ ಬರೋಯ್ಯ ನೀನು?
ಎಲ್ಲ ಕಣತೆ ಈಗ ಯಾರು ಮಾಡ್ತಾವ್ರೆ? ನೀನೇ ತಾನೇ ಮರ್ತು ಹೋಗಿದೋಳು, ನನಗೆ ನೀನು ಬೇಡ ಯಾರು ಬೇಡ ಅಂತೇಳಿ. ಮಾವ ನಿನ್ನ ಚೆನ್ನಾಗೇ ಇಟ್ಕೊಂಡಿದ್ದಪ್ಪ, ನೀನೇ ನಿನ್ನ ತಂಗಿ ಮಾತು ಕಟ್ಕೊಂಡು ಎಲ್ಲ ಮಾತು ಕಟ್ಕೊಂಡು ಹೋಗಿದೋಳು ನೀನೇ. ಇವಾಗ ಏನು ಮಾತಾಡ್ತಿ ಬಿಡತ್ತೆ. ಹಾಂ, ಇವಾಗ ಆಗಿದ್ದು ಹೋಗಿದ್ದು ಬಿಟ್ಟದ್ದು ಬಂದದ್ದು ಯಾಕೆ ಮಾತಾಡ್ಕೊ ಕುತ್ಕತಿ? ಇವಾಗ ಮಗಳು ಅಳಿಯನುವೆ ಬಂದವರ ಖುಷಿ ಖುಷಿಯಾಗಿರ್ಲಿ ಅಂತ ಆಶೀರ್ವಾದ ಮಾಡು.
ಬುಡಲ್ಲ ಬಾಬಾ ಇವ್ರದ್ದು ಇದ್ದುದ್ದೀಯ. ಹಾಂ, ಎಲ್ಲಿ ಬಂದ್ರು ಇವುಗಳು ಕಾಯ ಕಾಯ ಅನ್ನೋದು ಬಿಡೋಕಿಲ್ಲ. ಯಾವ ಮದುವೆ ಆದ್ರೇನು ಏನಾದ್ರೇನು. ಅದಕ್ಕೆ ಮನೆ ಮನೆಯವರು ಮಾತ್ರ ಹೇಳ್ಕೊಂಡಿರೋದು ನೋಡು. ಹಾಂ, ನಿಮ್ಮ ಅತ್ತೆ ಭಾರಿ ಚಾಣಕ್ಕಿದ್ದಾಳಪ್ಪು ಮಲ್ಲಿಕಮ್ಮ ಅಂದರೆ ಸುಮ್ಕಿ ಏನ, ಯಾರ್ಯಾರು ಬೇಕು ಅವ್ರವ್ರು ಮಾತ್ರ ಹೇಳ್ಕೊಂಡವಳೆ, ಇಂಥ ನಾಯಿಗಳು ಹಿಂಗೆ ಜಗಳ ಮಾಡ್ತವೆ ಅಂತೇಳಿ. ಅದಕ್ಕೆ ಒಳೊಳಗೆ ಹೇಳ್ಕೊಂಡು ಒಳೊಳಗೆ ಮಾಡ್ಕೊಂಡಿರೋದು, ಯಾರನ್ನೂ ಕರೆದಿಲ್ಲ ನೋಡು. ಏನಲ್ಲ ಜನಾರ್ದನ, ರೆಡ್ಡಿ ಮಗ್ನಾಗ ಇತ್ಕೊಂಡು ಈ ಥರ ಬುದ್ಧಿ ಕಲ್ತ್ಬಿಟ್ಟಿದ್ಯಾ? ಒಬ್ಬೊಬ್ಬೊಬ್ಬ ಭಾರಿ ಬುದ್ಧಿ ಕಲ್ತಿದ್ದೆ ಬಿಡಲೆ. ಏನ್ರು ಬೀಗಿ ತಂದವಳ ಹಂಗಾರ ನಿನ್ನ. ಹ್ಞೂ, ತಂದವಳು ತಂದವಳು ನೋಡಿದ್ರೆ ಗೊತ್ತಾಯ್ತೈತಿ. ಏನ್ಲ ತೆಳ್ಳಗಾಗ್ಬಿಟ್ಟಿದಿ, ಯಾಕಲ್ಲ ಇಷ್ಟ ಸಣ್ಣಕ್ಕಾಗ್ಬಿಟ್ಟಿದಿ? ನೀನು ಒಳ್ಳೆ ಸುಮ್ಕಿರು ಮಾಮ. ಏ ನನ್ನ ಹೆಂಡ್ರು ಪಕ್ಕದಲ್ಲೇ ನಿನ್ನ ಪಕ್ಕದಲ್ಲೇ ನಿಂತವಳೆ. ಹಾಂ, ಇದೇನು ನನ್ನ ಗಂಡ ಸಣ್ಣಕ್ಕಾಗಿದ್ದಾನೆ ಅಂದ್ಬಿಟ್ಟು ಕೇಳಿಸ್ಕೊಂಡು ಇನ್ನು ಸಣ್ಣ ಗಿಣ್ಣಕ್ಕೆ ಬಡ್ದು ಗಿಡ್ದು ಬಿಟ್ರಲ್ಲ. ಸುಮ್ಕಿರಪ್ಪ ನೀನು ಒಳ್ಳೆ, ನಂಗೆ ತಲೆನೋವು ತರಬೇಡ. ಹಾಂ, ನೀನು ಯಾಕೆ ಸಣ್ಣಕ್ಕಾಗಿದ್ದಿ? ನೀನು ಹೆಂಡ್ತಿ ಮಾತು ಕೇಳ್ತಿಲ್ಲೇನ? ನೀನು ಅದಕ್ಕಿಂತ ಹೆಚ್ಚಿದ್ದಿ ಬಿಡಪ್ಪ. ಈಗಿನ ಕಾಲದಾಗ ಎಂಟ್ರು ಮಾತು ಕೇಳದೆ ಇರೋ ಬುಡ್ಡಿ ಮಗ ಯಾರವ್ರು ಹೇಳು? ಅವ್ರ ಮಾತು ಕೇಳಿಲ್ಲ ಅಂದ್ರೆ ತಕ್ಕ ನಮ್ಮನ್ನ ತಕ್ಕದಿಮ್ಮಿ ಮಾಡ್ಬಿಡ್ತಾರೆ ಕಣ್ಲಿ.
ನಮ್ಮ ಮಗ ಸೊಸೆ ನೋಡ್ತಾ ಇದ್ರ ಮಯೂರಿ ನನ್ನ ಕಣ್ಣೇ ದೃಷ್ಟಿ ಬೀಳುತ್ತೆ ಕಣೆ. ಹಂಗವ್ರ ನೋಡು. ಹಾಂ, ಇಬ್ರು ಜೋಡಿನೂ ಚೆನ್ನಾಗೈತಿ. ಕೂದಲು ಒಂದೇ ಥರ, ಬಟ್ಟೆ ನೋಡಿ ಚಂದಕ್ಕೆ ಹೊಂದಾಣಿಕೆ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಾರಲ್ವ ನಮ್ಮ ಮಯೂರಿ? ಇನ್ನೊಂಚೂರು ಇವಳೇ ಎತ್ಬಿಟ್ಟಿದ್ರೆ ಇನ್ನೂ ಆಡೋಳೇನೋ ಅಲ್ವಕ್ಕ? ಎತ್ತಿರದಂತೆ ಹೆಂಗಾಡ್ತಾಳೆ. ಹ್ಞೂ, ಇವಳೇನಾರು ಎತ್ಬಿಡ್ಬೇಕಿತ್ತು, ಇಲ್ದಾದೆ ಮಕ್ಕಳು ಆಡೋಳು. ನಮ್ಗೆ ಯಾಕೆ ಬೇಕು ಸುಮ್ಕಿರೆ, ನಾಯಿಗಳು ಹೆಂಗಾರು ಬೊಗ್ಳು ಬೊಗ್ಳ್ಕೊಂಡು ಎಕ್ಕೊಟ್ಟೋಳು ಸುಮ್ಕಿರು.
ನಮ್ಮವ್ವ ಕುಂತಿರೋದು ನೋಡಿದ್ರೆ ಇವತ್ತು ಧರ್ಮದೇಟ್ ಗ್ಯಾರಂಟಿ. ಈ ಮೀಟ್ರ್ ಬಿಡ್ತಾವಳು ಸವಾಸ ಮಾಡಿ ನಾನು ತಿನ್ನೋಂಗಾಯ್ತಲ್ಲಪ್ಪ. ಅದೇನೋ ಅಂತಾರಲ್ಲ, ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ, ರಂಬೆ ಊರ್ವಶಿ ಮೇನಕೇರಿಂದ ಅದ್ಯಾರೋ ಕೆಟ್ರಂತೆ ಸನ್ಯಾಸಿ, ಹಂಗಾಯ್ತು.
ಆ, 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 ಅತ್ತಿ ಏನೋ ಯೋಚನೆ ಮಾಡ್ಕೊಂಡು ಹಿಂಗೆ ಮಲ್ಕೊಂಬಿಟ್ಟಿರಾ? ಏನು ಯೋಚನೆ ಮಾಡ್ತಿದ್ದೀರಾ ಅತ್ತಿ?
ಯವ್ವೋ, ನಮ್ಮವ್ವ ಕಣ್ ಬಿಡ್ತಿರೋ ನೋಡಿದ್ರೆ ಮೈ ಕೈಯೆಲ್ಲ ನಡುಕೈತೆ. ಸುಮ್ಕಿರಮಿ, ಮೈ ಕೈಯ ನಡುಗೆ ಇಲ್ಲ ಹುಚ್ಚ ಉಯ್ಕೊಳಂಗೈತೈತೆ. ಸುಮ್ಕಿರು, ನಡ್ಕೊ ಬತ್ತೈತೆ. ಸುಮ್ಕಿರಮಿ.
ನಿಮ್ನ ಯಾರ ಮಟ್ಟಿ ಬಾಗ್ಲಕ್ ಬಾ ಅಂದವರು ಹೋಗ್ಬೋದು ಹೊರಕ. ಬರಕ್ ಕುಡ್ದು ನಮ್ಮ ಮಟ್ಟಿ ಯಾಕ ಬಂದಿರಿ? ಇನ್ನೊಂಚೂರು ಮುಂದೆ ಕಾಲು ಇಟ್ಟಿರಿ ಅಂದ್ರೆ ಒಂದ್ ಹೆಜ್ಜೆ ಕಾಸು ಮುಂಡಿ ತಕಂದ ಇಳಿಯಕದ ಇವತ್ತು. ಹೋಗ್ರಿ ಅಂತ ಹೇಳಿದ್ದು, ಹೋಗ್ರಿ ಹೊರಕ.
ಅದು ಅತ್ತಿ, ನಾನು ನಿಮ್ಮ ಸೊಸೆ ಅಲ್ವೇನ್ರಿ? ನಾವು ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ? ನಿಮ್ಮ ಮಗ ಸೊಸೆ ಇದೇ ಮನೆ ಹಾಕಿರ್ತಾರಲ್ವೇನ್ರಿ? ಅದಕ್ಕೆ ಬಂದೆ ರೀ.
ಇನ್ನೊಂದ್ ಹೆಜ್ಜೆ ಮುಂದಕ್ಕೆ ಇಡಬಾರ್ದು ಅಂತ ಹೇಳಿದ್ದಿಲ್ಲ, ಎದಕ್ಕಿಟ್ಟಿ ನೀನು? ನಿನ್ನ ಯಾರು ಇಡ ಅಂದಳು? ಯಾರು ಇಡು ಅಂತ ಹೇಳ್ದವ್ರು ನಿನ್ನ? ಮನೆ ಒಳಕ ಯಾರು ಕಾಲಿಡು ಅಂತ ಹೇಳ್ದವ್ರು ನಿನ್ನ?
ಇವಳೇ ಹೋಯ್ತಾಳೆ, ಇವಳಿಂದ ಧೈರ್ಯ ಮಾಡ್ಕೊಂಡು ಹೊಂಟ್ಬಿಡಮ್ಮ. ಒಳಗೆ ಹೋಗೋದೇ ಒಳ್ಳೇದೈತಿ. ನಮ್ಮ ಅವ್ವ ಇವತ್ತು ಕೋಪ ಮಾಡ್ಕೊಂಡಿರ್ಬೋದು. ಮದುವೆ ಆಗಿರೋ ಹೆಂಡತಿ ಮುಂದೆ ಗಂಡ್ಕ ಅದು ಹೆಂಗೆ ಹೊಡೆದು ಬಿಡ್ತಾಳೆ ಪರ್ಕಿಲಿ. ಮೊದಲೇ ಹೊಡಿತಿದ್ಲು, ಈಗ ಹೆಂಗೆ ಹೊಡಿತಾಳೆ?
ಅದು ಅತ್ತಿ, ನಾವು ಈ ಮನೆ ಸೊಸೆ ಅಲ್ವೇನ್ರಿ? ನೋಡಿದವ್ರ ಮಂದಿ ಆಡ್ಕೊಂಡು ನೆಗೆಕಿಲ್ವೇನೋ ಹೊರ್ಗಡೆಗೆ, ಅದಕ್ಕೆ ಕಣತ್ತೆ. ಎಲ್ಲ ಕುತ್ಕೋತೀನಿ ಕಣತ್ತೆ, ನಾವೇನು ತಪ್ಪು ಮಾಡಿಲ್ಲಲ್ಲ ಅತ್ತೆ. ನಾನು ಯಾಕೆ ಇದು ಮಾಡ್ಬೇಕು ಹೇಳ್ರಿ? ಅದು ಕಳ್ಳಿನೇ ಕಣತ್ತೆ, ಅದು ಕೊತ್ ಬೆಕ್ಕು.
ಅಯ್ಯೋ ಮಿಂಡ್ರು ಕೊಡ್ತಾಳ ನಿಮ್ಮಿಬ್ಬರಿಂದಾಗಿ ನಾನು. ಅವರು ಇವರು ಯಾರಪ್ಪ ಮಲ್ಲಿಕಮ್ಮನ ಮದುವೆ ಮಗನ ಮದುವೆಗೆ ಹೋಗಕ್ಕಾಗಲಿಲ್ಲ. ಹಾ, ನೀವು ಬರ್ಲಿ ಅಟ್ಟಿ ಬಾಗ್ಲು ತಕ್ಕ ಅಂತ ಕಾಯ್ತಿದ್ದೆ ನೋಡು. ಆ ಎಲ್ಲಿ ಮನೆ ಒಳಕ ಬೀಗ ಅವನ್ ತಗೊಂಡ್ ಐತೆ, ಆ ಬೇಳಿ ಮಗನ್ ತಗೊಂಡ್ಬಿಟ್ಟು ತೆಪ್ಪಗ ನಾ ಮನೇಲಿ ಕುಂತಿದ್ದು. ಕೊಡಲ್ಲ ಬೀಗವ, ಕೊಡು ಬೀಗ ಅಂತ ಕೇಳಿದ್ದು.
ಅಲ್ರಿ ಅತ್ತೆ, ಏನು ಸಮಾಧಾನದಿಂದ ಮಾತಾಡಿದ್ರು ನಿಮ್ಗೇನು ಹಿಂಗೆ ಮಾತಾಡ್ತೀರಿ? ಓ, ನಾವು ಈ ಮನೆ ಸೊಸೆ, ಹಾಂ, ನನ್ನ ಗಂಡ ಈ ಮನೆ ಮಗ, ನಮ್ಗಿರೋ ಅಧಿಕಾರ ಐತಿ. ಹಾಂ, ನೀವೇನು ಬೇಗ ಕೊಡು, ಅದು ಕೊಡು, ಇದು ಕೊಡು ಅನ್ನೋದು? ನಾವು ಇದೇ ಮನೆಯಾಗಿರ್ತೀವಿ, ಇರ್ತೀವಿ ಇರ್ತೀವಿ ಅಷ್ಟೇ.
ಏ ಆದ್ರ ಗಿತ್ತಿ, ನೀನು ಈ ಮನೆ ಸೊಸೆ ಆಗಿದ್ರ ಅತ್ತೆ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರುವೆ ಏಮಿಟ್ರು ಬಿಡ್ತಾವ. ಹಾ, ಅಲ್ಲಿ ನ್ಯಾಯದಾಗ ಏನ ಮಾತಾಡಿತ್ತು ನೀನು? ಏನ್ ಮಾತಾಡಿತ್ತು ಅಂತ ಕೇಳ್ತಿರೋದು? ಹಾ, ದೊಡ್ಡವ್ರು ಮಾತಾಡ್ಬೇಕಾರೆ ಏನೇ ನಿಮ್ಮ ಅಪ್ಪ ನಿಮ್ಮ ನಿನ್ಗೆ ಹೇಳ್ಕೊಟ್ರದು? ಬಂದೇ ಇರು ಒಂಚೂರು. ಏನಂದ್ರೆ ಈ ಮನೆ ಸೊಸೆ ಅಲ್ಲ ನೀನು, ನಮ್ಮತ್ತೆ ನನಗೆ ಹೆಂಗ್ ಮಾಡಿದ್ಲು ಎದುರುತ್ರ ಕೊಟ್ಟಾಗ ನಿನಗೂ ಹಂಗೆ ಮಾಡ್ತೀನಿ, ಎತ್ತೆಪ್ಪಗ್ ನಿಂತ್ಕ ಇಲ್ಲಿ ಬಂದೇ ಇರು.
ನೀನ್ಯಾಕೆ ಹಾ ಎಲ್ಲರೂ ಎಮೋಷನಲ್ ಡೈಲಾಗ್ ಕೊಡಿದ್ರೆ ನೀನ್ ಯಾಕೆ ರಫ ಕೊಡ್ದೆ? ನಮ್ಮ ಅವ್ವ ಬುಟ್ಟಾಳೇನೆ ನೀನು ಕಸಮುಂಡಿ ತಗೊಂಡು ಇಳಿಯಾಕ್ತಾಳೆ ಇವತ್ತು. ಪಕ್ಕ ಪಕ್ಕ ನೀನು ಕಸಮುಂಡಿ ಏಟೆ ಬೀಳೋದು ಇವತ್ತು. ಕಲ್ಪು ಕಲ್ಪು, ನಿನ್ ಫ್ಯೂಚರ್ ನನ್ನ ಕಣ್ಮುಂದೆ ಬರ್ತೈತೆ ಕಣೆ ಕಲ್ಪು.
ಅಯ್ಯ, ನೀನು ಯಾವ ಸೀಮೆ ಗಂಡನೇ? ಸುಮ್ಕೆ ತಪ್ಪಕ್ಕೆ ನಿಂತ್ಕ. ಓ, ನಿಂದೆ ಬಾರಿ ಆಗ್ಬಿಟ್ಟೈತೆ ಬಿಡು. ಹಾಂ, ಇದೊಳೆ ಚಂದ ಆಯ್ತು. ಏನೋಳೆ, ಹಾಂ, ಎಡ್ತಿ ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ಒಳ್ಳೆ ಏನ್ಗಾಡ್ದಂಗೆ ಸುಮ್ಮನೆ ನಿಂತ್ಕ. ನಿಮ್ಮ ಅವ್ವ ಏನು ಹೊಡೆದು ಬಿಡ್ತಾಳೆ ಏನೋ ಕಸಂಪರ್ಕೆ? ಆಗಿನ ಕಾಲದಲ್ಲಿ ಹೊಡಿತಿರು, ಈಗಿನ ಕಾಲದಲ್ಲಿ ಹೊಡಿಯೇನು?
ಏನ್ರಲ್ಲ ಏನ್ರಲ್ಲ ನ್ಯಾಯದ ಹತ್ರ ಮಾತಾಡ್ತಿದ್ರಂತಲ್ಲ ಗಂಡ ಹೆಂಡತಿ ಇಬ್ರುವೆ. ಹಾ, ದೊಡ್ಡ ಮನ್ಸು ಆಗ್ಬಿಟ್ಟಿದ್ದೀರಲ್ಲ ನೀವಿಬ್ರು. ಅಬ್ಬಬ್ಬಬ್ಬ, ಬಾರಿ ಇದ್ದೀರಿ ಕಣ್ರಲ್ಲ ನೀವಿಬ್ರುವೆ. ಕಲ್ಪು ಇಲ್ಲಿದೆ ಅಂತ ಕೇಳ್ತಿ, ಈ ಹಿಂದೆ ತಿರ್ಗಿ ನೋಡು. ಯವ್ವ, ಏನ್ ಹಿಡ್ಕೊಂಬಂದವಳೆ ನೋಡು. ತಿರ್ಗು.
ಅತ್ತಿ, ಆ ಕಸನ್ ಪರ್ಕೆಲಿ ನಿನ್ನೆ ನೀವು ನನ್ಗ ಹೊಡಿತೀರಾ? ತಿಟ್ಟಲ್ವೇ ಅತ್ತಿ? ಏನತ್ತೆ ಆಗೈತಿ ನಿಮ್ಗೆ?
ಏನ ಮೆಂಡ್ರು ಬಿಡ್ತಾಳ ನಿಂದು ಎಚ್ಚರಿಕೆ ಆಗಿರೋದು ನಿಂದು? ಹಾ, ಏನು ನಾನು ಏನಂದೆ, ನಿಮ್ಮತ್ತೆ ನಿಮ್ಗೆ ಹಿಂಗೆ ಮಾಡ್ತಿದ್ಲ ಬಿಡ್ತಿಲ್ಲ ಅಂದ, ನಮ್ಮತ್ತೆ ಹಿಂಗೆ ಮಾಡ್ತಿದ್ದು, ನಾವೇನಾರು ತಪ್ಪು ಮಾಡಿವಿ ಅಂದ್ರೆ ನಮ್ಮ ಅತ್ತೆ ಏನ್ ಮಾಡೋಳು ಹೇಳು, ಇರು ಒಂಚೂರು ತೋರಿಸ್ತೀನಿ.
ಅತ್ತಿಯವರ ಅತ್ತಿಯವರ, ಅದು ಬಾತ್ರೂಮ್ ತೊಳೆಯ ಪರ್ಕೆ ಕಣ್ರಿ, ಅದ್ರಾಗ ತಂದು ಹೊಡಿತಿದ್ರಲ್ರಿ. ಅತ್ತಿಯವರ, ಹೊಡಿಬೇಡ್ರಿ ಹೊಡಿಬೇಡ್ರಿ. ಅತ್ತಿಯವರ ಅತ್ತಿಯವರ, ನಮ್ಮಪ್ಪ ನಮ್ಮ ಅವನೇ ಒಂದಿನ ಪರ್ಕೆಲ್ ಹೊಡೆದಿಲ್ಲ, ಹೊಡಿಬೇಡ್ರಿ ಅತ್ತಿಯವ್ರ, ಹೊಡಿಬೇಡ್ರಿ. ನನ್ನ ತಪ್ಪಾಯ್ತು, ನನ್ನ ತಪ್ಪಾಯ್ತು. ಇನ್ನೊಂದ್ಕಿತ ಎದುರು ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಕಣ ಅತ್ತಿಯವ್ರ. ನೀವು ಹಿರಿಯಾಕ್ರು ಹಿರಿಯಾಕ್ರು, ನಿಮ್ಮ ಮುಂದೆ ನಾವು ಮಾತಾಡಕ್ಕಿಲ್ಲ ಅಣ್ಣ ಅತ್ತೆ. ಅತ್ತಿಯವರ, ನನ್ನ ತಪ್ಪಾಯ್ತು, ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ. ಪರ್ಕೆ ತಕ್ಕಂದು ಕೆರಿಬೇಡ್ರಿ ಮಕ್ಕನ, ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ.
ಏನೇ ಪಾಪ್ ತೋಳು ಪಾಪ್ ತೋಳು ಒಂದಷ್ಟು ಪಾಪ್ ಕೆಡಿ ಕೆಲಸ ಮಾಡ್ತೀಯಲ್ಲಿ. ಹಾ, ನಮ್ಗೆ ಗೊತ್ತಿಲ್ಲ ಹಿರಿಯವರು ನಾವು ಮಾತಾಡೋದು. ಹಾ, ನ್ಯಾಯದ ಹತ್ರನು ನಿನ್ನ ಪರಿಸ್ಥಿತಿನೇ ಮಾತಾಡ್ತೀಯಲ್ಲಿ ರೀ. ಇವ್ರಿಬ್ರು ಕೊಟ್ಟಿಗೆಗೆ ಬಿಸಾಕು, ಕೊಟ್ಟಿಗೆಲೆ ಮಲ್ಕೋಬೇಕು ಇವ್ರಿಬ್ರು. ಇನ್ಮ್ಯಾಗ ಮನೆ ಒಳಗೆ ಕರ್ಕೊಳಕ್ ಕುಡ್ದು ಆ ಕೊಟ್ಟಿಗೆ ಯಾಕ ಚುಕ್ಕಡಿ ಎಲ್ಲ ಕಡ್ದು ರತ್ತೀರಿ ಆ ತೆಗಣೆ ಎಲ್ಲ ಕಚ್ಚಿ ಮೈಯೆಲ್ಲ ವಿಲ ವಿಲ ಅಂತ ಒತ್ತಾಡ್ಬೇಕು ಈ ಬೋಸುಡಿ ಮುಂಡ್ಯಾರು. ಹಾ, ನನ್ನ ಮಗನು ಹಾಕು, ಹಾ ನನ್ನ ಮಗನ ಮಗ ಮಗ ಅಂದಷ್ಟು ಇವಳು ಪರವಾಗಿ ನಿಂತ್ಕೊಂಡ್ ಮಾತಾಡ್ತಾನೆ. ನ್ಯಾಯ ಇದ್ದಾಗ ಇರಬಾರ್ದು ಬಡಿ. ಇವಾಗ ಬಡ್ದಿರೋ ಏಟ್ಗ ಹಾ ಮೈ ತುಂಬಾ ಪರ್ಕೆಲಿ ಇಳಿಯಾಗಿರ್ತಾವ, ರಕ್ತ ಕುಡಿಬೇಕು, ತಿಗಣೆ ಎಲ್ಲ ಬಂದು ರಕ್ತ ಕುಡಿಬೇಕು ಇವಳು ಮೈಯವ. ಬುಡ ಬುಡ ಹೋಗು, ಕೊಟ್ಟಿಗೆ ತಗೊಂಡೋಗಾಕು ಹಾಕಿ ಇವಳನ್ನ.
ಕೇಳಿಸ್ಕೊಂಡಲ್ಲ, ಏನ್ ಮಿಂಡ್ರು ಬಿಡ್ತಾನ? ಹೋಗಲ್ಲ ನೀನುವೇ, ನಿನ್ನ ಹೆಂಡ್ರು ಕರ್ಕೊಂಡು ಹೋಗು, ಇಲ್ಲ ನಿಮ್ಮ ಅವ್ವ ಪರ್ಕೆ ತಗೊಂಡು ನಿನ್ನ ನಿನ್ನ ಮೊಕ್ಕ ಕರಿತಾಳೆ. ಓಡು ಓಡ ಅಂತ ಹೇಳಿದ್ದು ಫಸ್ಟ್ ಓಡು. ಈಗ ಗಂಡ ಹೆಂಡತಿ ಇಬ್ರು ಓಡ್ಬೇಕು, ಓಡ್ರಿ.
ಯಾರೋ ಅಂತಿದ್ರಲ್ಲ ಪಾಪ್ತರು ಪಾಪ್ತರು ಅಂತೇಳಿ, ಇಂಥ ಪಾಪ್ ಕೆಡಿ ಕೆಲಸ ಮಾಡ್ತಾರೆ ನೋಡ್ರಿ. ಆ ನಾವು ನ್ಯಾಯದಾಗ ಹಿರೀಕರಂತ ಇರ್ತೀವಿ, ಆ ಅತ್ತೆ ಮಾವದಿರು ಅಂತೇಳಿ. ನಮ್ಮ ಹಿರಿತನ ಬಿಟ್ಟು ಮಂದಿಗೆ ಬಿಟ್ಟು ಕೊಟ್ರೆ ಇಲ್ಲ ಯಾರು ಕುತ್ಕೊಳಕಿಲ್ಲ. ಆ ಅವ್ರು ಹಿರಿತನ ಮಾಡಕ ಅವ್ರ ಇನ್ನ ಚಿಕ್ಕೋರು, ಹೆಂಗಿರ್ಬೇಕು ಹಂಗಿರ್ಬೇಕು. ಅವ್ರ ಎದಕ್ಕೆ ಹಿರಿತನ ಮಾಡ್ಬೇಕು? ಹಾ, ಅವ್ರ ಎದಕ್ಕೆ ಹಿರಿತನ ಮಾಡ್ಬೇಕು? ಬಂದಲ್ಲಿ ನ್ಯಾಯ ತೀರ್ಮಾನದ ಹತ್ರ ಹಿರಿತನ ಮಾಡಕ್ ಬರ್ತಾರೆ ಹಿರಿತನ. ಅದಕ್ಕೆ ಪರ್ಕೆ ತಗೊಂಡ್ ಸರಿಯಾಗಿ ಇಳಿ ಹಾಕಿವ್ನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank for watching.